ದೇಸಿ ಲುಕ್ನಲ್ಲಿ shruti hariharan, ಹರಿಹರನ್ನ ನೋಡಿ ಮಿರ್ಚಿ ಮಿರ್ಚಿ ಎಂದ ಫ್ಯಾನ್ಸ್. ಸ್ಯಾಂಡಲ್ವುಡ್ ನಟಿ shruti hariharan ದೇಸಿ ಲುಕ್ನಲ್ಲಿ ಫೋಟೋ ಶೂಟ್ ಮಾಡಿಸಿಕೊಂಡಿದ್ದು ಸೀರೀಸ್ಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. Sandalwood beauty shruti hariharan Rajasthan ಲುಕ್ನಲ್ಲಿ photo shoot ಮಾಡಿಸಿಕೊಂಡಿದ್ದು ಸಖತ್ತಾಗಿರೋ ಫೋಟೋ ನೋಡಿ ಅಭಿಮಾನಿಗಳು ಮಿರ್ಚಿ ಮಿರ್ಚಿ ಎನ್ನುತ್ತಿದ್ದಾರೆ. ಅವಳು ಎನ್ನುವ ಸೀರೀಸ್ನಲ್ಲಿ ಕಳೆದ ಕೆಲವು ದಿನಗಳಿಂದ shruti hariharan ಹಲವಾರು ಫೋಟೋಗಳನ್ನು, ವಿಡಿಯೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುತ್ತಿದ್ದಾರೆ. ಕಪ್ಪು ಬಣ್ಣದ ಲಂಗ, ಹಳದಿ ಬಣ್ಣದ ಫುಲ್ ವರ್ಕ್ ಇರುವಂತಹ ಬ್ಲೌಸ್, ಹಳದಿ ಕಪ್ಪು ಕೆಂಪು ಪ್ರಿಂಟೆಡ್ ದುಪ್ಪಟ ಧರಿಸಿದ್ದು ಅದಕ್ಕೆ ಮ್ಯಾಚ್ ಆಗುವ ದೊಡ್ಡದಾದ ಮೆಟಲ್ ಕಿವಿಯೋಲೆ, ಕುತ್ತಿಗೆಗೆ ಹಾರಗಳು, ಕೈಯಲ್ಲಿ ಉಂಗುರ, ಮೂಗಿಗೆ ದೊಡ್ಡದಾದ ನತ್ತು ಧರಿಸಿದ್ದು ಸಖತ್ತಾಗಿ ಕಾಣಿಸುತ್ತಿದ್ದಾರೆ. shruti hariharan ಹೊಸ ಲುಕ್ ನೋಡಿ ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಹೊಸ ಫಿಲಂ ಶೂಟ್ಗೆ ರೆಡಿಯಾಗುತ್ತಿದ್ದೀರಾ, ಯಾವ ಫಿಲಂ ಮಾಡುತ್ತಿದ್ದೀರಿ ಎಂದೆಲ್ಲ ಕುತೂಹಲದಿಂದ ಪ್ರಶ್ನೆ ಮಾಡುತ್ತಿದ್ದಾರೆ ನೆಟ್ಟಿಗರು. ಸದ್ಯ shruti hariharan ಸ್ಟ್ರಾಬೆರಿ ಸಿನಿಮಾದಲ್ಲಿ ನಟಿಸುತ್ತಿದ್ದು, ಈಗಾಗಲೇ ಶೂಟಿಂಗ್ ಮುಗಿದಿದ್ದು ಬಿಡುಗಡೆಗೆ ತಯಾರಿ ನಡೆದಿದೆ.